ರಾಜ್ಯದಲ್ಲಿ ಸಿಎಂ ಕುರ್ಚಿ ಕದನಕ್ಕೆ ಕೇಂದ್ರ ಸಚಿವ ಸೋಮಣ್ಣ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾನೇ ಇರ್ತೀನಿ, ನಾನೇ ಇರ್ತೀನಿ, ನೀವು ಇದ್ದೀರೋ ಇಲ್ವೋ, ನಿಮ್ಮ ಪಂಚೆ ಬೇರೆಯವರು ಎಳೆದಿದ್ದಾರೋ ಗೊತ್ತಿಲ್ಲ, ಆ ಕೆಲಸ ಮಾಡುತ್ತಿರುವವರು ನಿಮ್ಮವರೇ ಹೊರತು ನಾವಲ್ಲ. ಕಾಂಗ್ರೆಸ್ನಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಸಿಎಂ ಸ್ಥಾನಕ್ಕಾಗಿ, ಸಿಎಂ ಕುರ್ಚಿಗಾಗಿ ಬಹಳಷ್ಟು ಕಿತ್ತಾಟ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯನವ್ರು ನಾನೇ 5 ವರ್ಷ ಇರ್ತೀನಪ್ಪ ಅಂತ ಹೇಳಿ ಬಾಯಿ ಬಿಟ್ಟು ಬಹಿರಂಗವಾಗಿಯೇ ಹೇಳಿಕೆ ಕೊಟ್ಟರು ಕೂಡ ಇಲ್ಲ, ಸೆಪ್ಟೆಂಬರ್ವರೆಗೂ ಕಾಯಿರಿ, ನೋಡ್ತಾ ಇರಬೇಕಾದ್ರೆ ಬದಲಾವಣೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿನೇ ಸ್ವಪಕ್ಷದ ನಾಯಕರ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸೋಮಣ್ಣ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜನರನ್ನ ದಾರಿ ತಪ್ಪಿಸಲು ಡಿಕೆಶಿ ಸಿದ್ದು ಇಬ್ಬರು ನಾಟಕ ಮಾಡ್ತಾ ಇದ್ದಾರೆ. ಇವರ ನಾಟಕಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೃಪಾ ಪೋಷಿತ ನಾಟಕ ಮಂಡಳಿ. ಅಪ್ಪ, ಅವರಾದ್ರೂ ಮಾಡ್ಕೊಳ್ಳಿ, ಇವರಾದ್ರೂ ಮಾಡ್ಕೊಳ್ಳಿ, ಜನಕ್ಕೆ ಒಳ್ಳೇದು ಮಾಡಲಿ ಅಷ್ಟೆ. ರಾಜ್ಯದಲ್ಲಿ ಒಂದಾದರೂ ಕೆಲಸ ನೆಪ್ಪು ನೇರಲಾಗಿ ಆಗ್ತಿದೆಯಾ? ಯೋಚನೆ ಮಾಡಿ. ಸಿದ್ದರಾಮಯ್ಯ ಸಾಹೇಬ್ರೇ, ಕಳೆದೋಗಿದ್ದೀರಾ ಅಂತ ಹೇಳ್ತಿರ್ತೀನಿ, ಇವತ್ತು ಹೇಳ್ತೀನಿ. ನಿಮಗೆ ಯಾರೋ ತೊಂದರೆ ಮಾಡಿರೋದು ನಾವಾ, ನಿಮ್ಮ ಪಕ್ಷದವರ? ಗುಂಡಿ ಮುಚ್ಚಲು ಆಗಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಅದರ ಬಗ್ಗೆ ನೋಡಿ. ಡಿಕೆಶಿ ಸಿದ್ದು ಒಳ ಒಪ್ಪಂದ ಮಾಡಿಕೊಂಡು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ chikkamagaluru ಇನಲ್ಲಿ ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ vsomanna ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಲ್ಲಪ್ಪ, ಜನರನ್ನ ದಾರಿ ತಪ್ಪಿಸೋದಕ್ಕೆ ಇವರಿಬ್ರು ಒಟ್ಟಿಗೆ ನಾಟಕ ಆಡ್ತಾವ್ರೆ.
ಸರ್, ಮತ್ತೆ ರಾಜ್ಯ
ಇವರಿಬ್ರು ಒಟ್ಟಿಗೆ ನಾಡ್ತಾವ್ರೆ. ಅದಕ್ಕೆ ಕೃಪಾಪೋಷಿತ ನಾಟಕ ಮಂಡಳಿ ಕಾಂಗ್ರೆಸ್ ಹೈಕಮಾಂಡ್ ಅದನ್ನು ಮಾಡ್ತಾ ಇದ್ದಾರೆ. ಆ ಕೃಪಾಪೋಷಿತ ನಾಟಕ ಮಂಡಳಿಯಲ್ಲಿ ಹೈಕಮಾಂಡೇ ಮಾಡಿಸ್ತಾ ಇದ್ದಾರಾ ಇಲ್ಲ ಇವರಿಬ್ಬರೇ ಹೈಕಮಾಂಡ್ ಮಾಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಭಗವಂತ ನೋಡಬೇಕು. ಇದು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಗೆ ಅವಶ್ಯಕತೆ ಒಳ್ಳೆ ಆಡಳಿತ. ಆಡಳಿತ ಕೊಡೋಕ್ಕಾಗದೆ ಹೋದರೆ ದಯವಿಟ್ಟು ನೀವು ನಿರ್ಗಮಿಸೋದು ಒಳ್ಳೇದು. ಇಲ್ಲಪ್ಪ, ಜನರನ್ನ ದಾರಿ ತಪ್ಪಿಸೋದಕ್ಕೆ ಇವರಿಬ್ರು ಒಟ್ಟಿಗೆ ನಾಟಕ ಆಡ್ತಾವ್ರೆ.
ಸರ್, ಮತ್ತೆ ರಾಜ್ಯ
ಇವರಿಬ್ರು ಒಟ್ಟಿಗೆ ನಾಡ್ತಾವ್ರೆ. ಅದಕ್ಕೆ ಕೃಪಾಪೋಷಿತ ನಾಟಕ ಮಂಡಳಿ ಕಾಂಗ್ರೆಸ್ ಹೈಕಮಾಂಡ್ ಅದನ್ನು ಮಾಡ್ತಾ ಇದ್ದಾರೆ. ಆ ಕೃಪಾಪೋಷಿತ ನಾಟಕ ಮಂಡಳಿಯಲ್ಲಿ ಹೈಕಮಾಂಡೇ ಮಾಡಿಸ್ತಾ ಇದ್ದಾರಾ ಇಲ್ಲ ಇವರಿಬ್ಬರೇ ಹೈಕಮಾಂಡ್ ಮಾಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಭಗವಂತ ನೋಡಬೇಕು. ಇದು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಗೆ ಅವಶ್ಯಕತೆ ಒಳ್ಳೆ ಆಡಳಿತ. ಆಡಳಿತ ಕೊಡೋಕ್ಕಾಗದೆ ಹೋದರೆ ದಯವಿಟ್ಟು ನೀವು ನಿರ್ಗಮಿಸೋದು ಒಳ್ಳೇದು.